ನಾನು ನಿಮ್ಮವನು, ನಿಮ್ಮ ಮನೆಯವನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ, ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ. ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ. ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು. ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ನೆರೆಯವನು. ಆ ಆ ಆ
ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಸ್ನೇಹಿತರಾದಂತ ಪ್ರಸಾದ್ ಅವರೇ ಹಾಗೂ ಶಂಕರೇಗೌಡ್ರೆ, ಮಾಜಿ ಉಪಪ್ರಧಾನಿಗಳಾದಂತ ಗೋವಿಂದಪ್ಪನವರೇ, ಈ ಭಾಗದ ತಾಲೂಕು ಜಿಲ್ಲಾ ಪಂಚಾಯತಿ ಸದಸ್ಯರಾದಂತ ರೂಪ.
ಬಡತನ ತೊಲಗಿಸುವೆ, ದಬ್ಬಾಳಿಕೆ ಅಡಗಿಸುವೆ, ಮಡಿಯುವವರೆಗೆ ದುಡಿಯುವೆ, ನಿಮಗೆ ಬೇರೆ ಗುರಿಯಿಲ್ಲ. ನ್ಯಾಯಕ್ಕೆ ಜಯ ತರುವೆ, ಅನ್ಯಾಯವ ಬಡಿದಿಡುವೆ, ಹಸಿವಿನ ಕೂಗು ಅಳಿಯುವವರೆಗೂ ದಣಿವೇ ನನಗಿಲ್ಲ. ನಾನು ನಿಮ್ಮವನು, ನಿಮ್ಮ ಸ್ನೇಹಿತನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು, ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು, ನಾನು ನಿಮ್ಮವನು.
ಇಲ್ಲಿ ಸಂಭ್ರಮ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ನಾಯಕರಾದಂತಹ ಶ್ರೀ ವಿ ನಾರಾಯಣ ಸ್ವಾಮಿ ತಿರುವಂಗರ ತಿರುವರಂಗನವರು ಮತ್ತು ಕುಮಾರ ಕಂಠೀರವ ಮತ್ತು ಅನೇಕ ಅನೇಕ ಸಮರ್ಥರಾದಂತಹ ನಾಯಕರು ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ನಂಬಿ ನಮ್ಮ ಪಕ್ಷಕ್ಕೆ ಸೇರಿದ್ದಾರೆ.
ಮೊದಲಿಗೆ ನಿಮಗೆಲ್ಲರಿಗೂ ಅತ್ಯಂತ ಆದರ ಅಭಿಮಾನ ಅವಕಾಶವನ್ನು ಸಿಗಬೇಕೆಂಬತಕ್ಕಂಥ ನಿಟ್ಟಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ನೀಟ್ ಅಂತ ನಾವು ಕೆ ಸೆಟ್ ಅಂತೀವಿ ಮತ್ತೆ ನೀಟ್ ಅಂತ ಕರೀತೀವಿ. ಆ ಒಂದು ಹೊಸ ಇತಿಹಾಸಕ್ಕೆ ಮುನ್ನುಡಿಯನ್ನು ಬರೆದಂತ ಧೀಮಂತ ನಾಯಕ ನಮ್ಮ ವೀರಪ್ಪ ಮೊಯ್ಲಿಜರು.
ರಾಜಕಾರಣದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಿಂದ ಆಯ್ಕೆ ಇರ್ತಕ್ಕಂಥ ಜನಪ್ರತಿನಿಧಿಗಳು ಅದು ಮಾರಾಟ ಮಾಡ್ಲಿಕ್ಕೆ ಜನ ನಮಗೆ ಮತ ಹಾಕಿದ್ದಾರೆ. ನೀವೆಲ್ಲ ಮಾರಾಟ ಮಾಡೋ ವಸ್ತುಗಳಾಗಿದ್ದೀರಾ. ಈಗ ಯಾರ್ಯಾರು ಈ ಕಾಂಗ್ರೆಸ್ ಬಿಟ್ಟು ನಿಮ್ಮ ಪ್ರಭಾಕರ್ ಆಗ್ಬೋದು, ಆ ಭಾಗದಲ್ಲಿ ಅವರು ಮುನ್ರಾಜ್ ಆಗ್ಬೋದು, ಇವರೆಲ್ಲ ಹೇಳ್ತೀನಿ, ಈ ವೇದಿಕೆಯಲ್ಲಿ ಹೇಳ್ತೀನಿ ನಾನು, ಅವರೆಲ್ಲ ಹಣಕ್ಕೆ ಮಾರಾಟ ಆಗಿರೋರು. ಯಾರು ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿ ನಿಮ್ಮೆಲ್ಲರೂ ಸೇವೆ ಮಾಡಿ ಇಲ್ಲಿ ಬೇಸತ್ತು ಹೋದಂಥವರೆಲ್ಲ ಆ ಎಂಜಲು ದುಡ್ಡು, ಎಂಜಲು ಕಾಸು ತಗೊಂಡು ಅವ್ರ ಹತ್ರ ಅವ್ರಿಗೆ ಮಾರಾಟ ಆಗಿ ಹೋಗಿರತಕ್ಕಂಥ ಮಾರಾಟದ ವಸ್ತುಗಳು.
ನಮ್ಮ ರಕ್ತನೇ ಕಾಂಗ್ರೆಸ್ಸು. ನಾನು ರಾಜಕೀಯ ಶ್ರೇಯಸ್ಸಿಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಎಂ ಟಿ ಬಿ ನಾಗರಾಜಣ್ಣನವರ ಕೊಡುಗೆ ಅತ್ಯಮೂಲ್ಯವಾದದ್ದು. ಅವರು ನನ್ನನ್ನು ಆ ಸಂದರ್ಭದಲ್ಲಿ ಮಗನಾಗಿ ಎಲ್ಲ ರಾಜಕೀಯ ತೀರ್ಮಾನಗಳಲ್ಲಿ ನನ್ನ ಬಹುಶಃ ನಂಬಿದ್ರು. ಆದರೆ ಅನಿವಾರ್ಯ ಕಾರಣಗಳಿಂದ ನಮ್ಮಿಬ್ಬರ ನಡುವೆ ನಿಮ್ಮಂಥ ಮಿತ್ರರು ಸ್ವಲ್ಪ ತಾರತಮ್ಯವನ್ನು ತಂದಿಟ್ರು. ಆ ಕಾರಣದಿಂದ ನಾನು ಒಲ್ಲದ ಮನಸ್ಸಿನಿಂದ ಪಕ್ಷವನ್ನು ಬಿಡಬೇಕಾಗಿ ಬಂತು. ಅಂದರೆ ಮೀಸಲಾತಿ ಅವಕಾಶ ಇದ್ದಿದ್ದರಿಂದ ನಾನು ಹೋದಿಲ್ಲ ಅಂದರೆ ಹೋಗ್ತಾ ಇರಲಿಲ್ಲ. ಅಲ್ಲೂ ಬಹಳ ಪ್ರಯತ್ನವನ್ನು ಪಟ್ಟರು. ಆದರೆ ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ನಾಗರಾಜಣ್ಣವರೇ ಶಾಸಕರಾಗಿ ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ನಾನು ಅವರ ಪಕ್ಕದಲ್ಲಿ ಕುಳಿತು ಅವರ ಪ್ರೀತಿ ವಾತ್ಸಲ್ಯಕ್ಕೆ ಪಾತ್ರನಾದೆ. ಆದರೆ ಏನು ಈ ತಾಲೂಕಿನಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಪಕ್ಷ ನಿಜವಾಗಲೂ ಕೋಮುವಾದಿ ಪಕ್ಷ, ಅಲ್ಪಸಂಖ್ಯಾತರಿಗೆ ಇಲ್ಲಿ ನೆಲೆ ಇಲ್ಲ, ದೀನದಲಿತರಿಗೆ, ಶೋಷಿತರಿಗೆ, ಅಂಬೇಡ್ಕರ್ ಅವರ ಸಂವಿಧಾನಬದ್ಧವಾದಂಥ ಆಶೋತ್ತರಗಳಿಗೆ ಬಿಜೆಪಿ ಪಕ್ಷದಲ್ಲಿ ನೆಲೆ ಇಲ್ಲ. ನಾವು ಇಡೀ ದೇಶದಲ್ಲಿ ನೋಡ್ತಾ ಇದೀವಿ, ಒಂದಲ್ಲ ಒಂದು ದಿನ ಬಹಳ ಕಂಟಕಪ್ರಾಯವಾಗಿದೆ ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ. ನಾವು ಏನಾದರೂ ನಮ್ಮ ಮುಂದಿನ ಜನಾಂಗ ಈ ಭಾರತ ದೇಶದ ಪ್ರಜಾಪ್ರಭುತ್ವದ ತತ್ವಗಳ ಆಶಯದಲ್ಲಿ ಜೀವಂತವಾಗಿ ಬದುಕಬೇಕಾದರೆ ಮತ್ತೆ ಇಡೀ ಭಾರತದಾದ್ಯಂತ ನಮ್ಮ ಭಾರತೀಯ ಕಾಂಗ್ರೆಸ್ ಪಕ್ಷ ಏನು I N C ಅಂತ ನಾವು ಕರಿತೀವಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಕ್ಕಂಥ ಅನಿವಾರ್ಯವಾಗಿದೆ. ಎಲ್ಲ ಪ್ರಜ್ಞಾವಂತ ಯುವ ಮತದಾರರು, ವಿದ್ಯಾವಂತರು ಬಿಜೆಪಿಯನ್ನು ತಿರಸ್ಕರಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಗಳು ನಡೀತದೆ. ದೇಶದ ಮೂಲೆ ಮೂಲೆಯಲ್ಲಿ ನಡೀತಕ್ಕಂಥ ಕೋಮು ಗಲಭೆಗಳು, ಅನ್ಯಾಯಗಳು, ಅತ್ಯಾಚಾರಗಳು, ವಿಶೇಷವಾಗಿ ಅಲ್ಪಸಂಖ್ಯಾತರು, ದೀನದಲಿತರ ಮೇಲೆ. ಅದರಿಂದ ನಾನು ಸಹ ಒಲ್ಲದ ಮನಸ್ಸಿನಿಂದ ಅಲ್ಲಿದೆ. ಆದ್ದರಿಂದ ಎಲ್ಲ ಈ ಹೋಬಳಿಯ ಅನೇಕ ಜನ ಯುವ ಸ್ನೇಹಿತರು ನನ್ನೊಡನೆ ಒಡನಾಟದಲ್ಲಿದ್ದರು. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದರೂ ಸಹ, ಬಿಜೆಪಿಯಲ್ಲಿ ಇದ್ದರೂ ಸಹ ನನ್ನ ಒಡನಾಟ ಕಾಂಗ್ರೆಸ್ನವರ ಜೊತೆಗಿತ್ತು. ಅದರಿಂದ ನಾನು ಸಹ ನನ್ನ ಕುಟುಂಬದ ಸದಸ್ಯರ, ನನ್ನ ಮಕ್ಕಳ, ನನ್ನ ಸಹೋದರರೆಲ್ಲ ತೀರ್ಮಾನದಂತೆ ಮತ್ತೆ ನಾನು ನಾಗರಾಜಣ್ಣನವರನ್ನ ಮಂತ್ರಿಯನ್ನಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಕಾಣಬೇಕು, ನಾನು ಏನಾದರೂ ಅಳಿಲು ಸೇವೆಯನ್ನು ಮಾಡಬೇಕಂತ ಪ್ರಯತ್ನ ಪಟ್ಟೆ. ನಾನು ಹೇಳಿದೆ, ಅಣ್ಣ ನಾನು ಒಂದು ಓಟಾದ್ರೂ ನೀನು ನನ್ನ ಪಕ್ಷಕ್ಕೆ ಬರದೇ ಇದ್ರೂ ಸಹ ನನ್ನ ಒಂದು ಓಟಾದರೂ ನಿನ್ನ ಪ ನಿನಗೆ ಹಾಕಿ ನಾನು ಇದು ಮಾಡ್ತೀನಿ ಅಂತ ಹೇಳಿದೆ. ಮತ್ತೆ ಆಗ್ತಾನೆ ರಾಜಕಾರಣದಿಂದ ನಿವೃತ್ತಿಯಾದರೂ ಸಹ ನಾನು ಅವರ ಈ ಒಂದು ಮಾರ್ಗದರ್ಶನದಲ್ಲಿ ಮುನ್ನಡೀತಾನೆ. ಆದರೆ ಪಕ್ಷಾಂತರವನ್ನು ನನ್ನ ಉಸಿರಿರೋರಿಗೆ ಯಾವುದೇ ಕಾರಣಕ್ಕೂ ನಾನು ಪಕ್ಷಾಂತರ ಮಾಡೋದಿಲ್ಲ ಅಂತ ನಮ್ಮ ಮಾಧ್ಯಮಗಳ ಮುಖಾಂತರ ಇದು ಮಾಡ್ತಾನೆ.
ಇವತ್ತು ನಾರಾಯಣ ಸ್ವಾಮಿ ಅವರ ನೂರಾರು ಬೆಂಬಲಿಗರು, ಆ ಬಿ ಜೆ ಪಿ ಕಾರ್ಯಕರ್ತರು ಮಾನಂಗೆರೆ, ಸಿದ್ದನಪುರ, ಬಾಗೂರು, ಶಿವನಪುರ, ತಿರುರಂಗ, ಕೋಡಹಳ್ಳಿ, ದೊಡ್ಡ ಚಿಕ್ಕಟ್ಟಿಗಿರಬ್ಬಿ, ದಿನ್ ದಿನ್ನಗರ, ದೇಶಟ್ಟಳ್ಳಿ ಈ ಗ್ರಾಮಗಳಿಂದ ನೂರಾರು ಅವರ ಬೆಂಬಲಿಗರು, ಕಾರ್ಯಕರ್ತರು ಆ ಬಿ ಜೆ ಪಿಯನ್ನು ತೊರೆದು ಇವತ್ತು ಬಹಳ ಅಭಿಮಾನಪೂರ್ವಕವಾಗಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಆಡಳಿತ, ಅಭಿವೃದ್ಧಿ, ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ನಮ್ಮ ಈ ತಾಲೂಕಿನ ಐದು ವರ್ಷಗಳ ಅಭಿವೃದ್ಧಿ ಮತ್ತು ಆಡಳಿತವನ್ನು ಮೆಚ್ಚಿ ಇವತ್ತು ಬಹಳ ಸಂತೋಷವಾಗಿ ಅಭಿಮಾನಪೂರ್ವಕವಾಗಿ ನಾರಾಯಣ ಸ್ವಾಮಿ ಅವರ ಬೆಂಬಲಿಗರು ಇವತ್ತು ನಮ್ಮ ವೀರಪ್ಪ ಮೊಯ್ಲಿ ಅವರು, ಹಾಗೆ ಮುನ್ಸಾಮಣ್ಣವರು ಜಿಲ್ಲಾಧ್ಯಕ್ಷರು, ಪ್ರಸಾದ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ ಕೃಷ್ಣಾರೆಡ್ಡಿಯವರು ಹೋಬಳಿ ಹೋಬಳಿ ಮುಖಂಡರು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿದ್ದಾರೆ.
ಕೋಡಹಳ್ಳಿ, ಕೋಡಹಳ್ಳಿ, ನಗರ, ದೇಶಟ್ಟಹಳ್ಳಿ, ಇನ್ನೂ ಭಾಗ.
ಸೇರ್ಪಡೆ ಆದಂಥ ಎಲ್ಲ ಅಭಿಮಾನಿಗಳಿಗೂ ನಾನು ಸ್ವಾಗತದೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಾವು ಕಾಂಗ್ರೆಸ್ಸಿನ ಎಲ್ಲರೂ ಸೇರಿ ಮುಂದಿನ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಎದುರಿಸ್ತೇವೆ. ಮತ್ತು ರಾಜ್ಯದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ನಾರಾಯಣ ಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ, ಹೆಚ್ಚಿನ ಬಹುಮತಗಳಿಂದ ನಾವು ಕಾಂಗ್ರೆಸ್ಸನ್ನು ಗೆಲ್ಲಿಸ್ತೇವೆ. ಮುಂದೆ ಎಂ ಟಿ ಬಿ ನಾಗರಾಜ್ ಅವರು ಕೂಡ ಅವರು ಒಂದು ಆ ಮಂತ್ರಿಮಂಡಲದಲ್ಲಿ ಸಚಿವರು ಆಗಬೇಕು ಅನ್ನೋ ಆಸೆ ಆಕಾಂಕ್ಷೆಯಿಂದ ಇವತ್ತು ನನ್ನ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಒಂದು ಸುಭದ್ರವಾದ ಈ ಒಂದು ಪಕ್ಷವನ್ನು ಕಟ್ಟಿ ಒಂದು ಭದ್ರಕೋಟೆಯಾಗಿ ಕಾಂಗ್ರೆಸ್ಸನ್ನು ನಾವು ಸ್ಥಾಪನೆ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಹೋದ ಕಡೆ ಎಲ್ಲೆಲ್ಲನೂ ಸಾವಿರಾರು ಸಂಖ್ಯೆಯಲ್ಲಿ ಒಂದು
ನಮ್ಮ ಸುಧೀರ್ ಕಂಠೀರವರು ಕೂಡ ಅವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಇಂಥ ಬಹಳಷ್ಟು ನನ್ನ ಆತ್ಮೀಯ ಯುವಕರು ಇವತ್ತು ಕಾಂಗ್ರೆಸ್ಸು ಕಾಂಗ್ರೆಸ್ಸಿನ ಆಡಳಿತವನ್ನು ಮೆಚ್ಚಿ ಅವರು ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವು ಅಭಿನಂದಿಸಿ ನಮ್ಮ ಪಕ್ಷಕ್ಕೆ ಬರಮಾಡಿಕೊಂಡು ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಈ ರಾಜಕೀಯದಲ್ಲಿ ಬರ್ತಕ್ಕಂಥ ಎಲ್ಲ ಆಡಳಿತ, ಅಭಿವೃದ್ಧಿ, ಅಧಿಕಾರವನ್ನು ನಾವು ಸಮಪಾಲಾಗಿ ಹಂಚಿಕೆ ಮಾಡಿ ಈ ಕಾಂಗ್ರೆಸ್ಸನ್ನು ಒಂದು ಬಲಿಷ್ಠವಾಗಿ ಇಲ್ಲಿ ಕಟ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಸಾಕು ನಡಿಯ.
ತಾಲೂಕಿನಲ್ಲಿ ಇನ್ನೂ ಸುಮಾರು ಜನ ಕಾಂಗ್ರೆಸ್ ಬರಬೇಕು ಅಂತ ಕೇಳ್ತಾ ಇದ್ದಾರೆ.
ಮಲ್ಲೇಶ್ ಅಂತೇಳಿ ಅವರು ಕೂಡ ದೊಡ್ಡ ವ್ಯಾಪಾರಿಗಳು, ಅವರು ಕೂಡ ರಾತ್ರಿ ಅವರ ಮನೆಯಲ್ಲಿ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿ ಅವರ ಒಂದು ನಾಯಕತ್ವದಲ್ಲಿ ಕೂಡ ಆ ಲಿಂಗಾಯತ ಸಮುದಾಯದವ್ರನ್ನು ಕೂಡ ಸೇರ್ಪಡೆ ಮಾಡಬೇಕಂತ ಒಂದು ಸಮಯ ಕೊಟ್ಟಿದ್ದೀನಿ. ಹೀಗೆ ಹತ್ತಾರು ಸಮುದಾಯಗಳಿಗೆ ಸಮಯ ಕೊಟ್ಟಿದ್ದೀನಿ. ಅವರೆಲ್ಲರೂ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತಾರೆ. ನನ್ನೆಲ್ಲರಿಗೂ ಅವ್ರಿಗೆ ಸ್ವಾಗತವನ್ನು ಬಯಸ್ತೀನಿ.
ಗುರುತಿಸ್ಕೊಳಕ್ಕಾಗದೆ ಹೋದಂಥವ್ರು. ಈ ಮಧ್ಯದಾಗ ನನಗೂ ಈಗ ಆ ರಾಜಕೀಯದ ವಿದ್ಯಮಾನಗಳು, ನಮ್ಮ ತಂದೆಯವರ ನಡಾವಳಿಗಳು ಎಲ್ಲ ಅರ್ಥ ಮಾಡಿದ್ಮೇಲೆ ನಾನು ಒಬ್ಬ ವಕೀಲ ವೃತ್ತಿ ಓದ್ಕೊಂಡಿರೋಂಥ ಹುಡುಗನು, ಅವುಗಳನ್ನ ಅರ್ಥ ಮಾಡಿದಾಗ ಸಮಾಜದ ಕಟ್ಟ ಕಡೆ ವ್ಯಕ್ತಿಗ ನ್ಯಾಯ ದೊರಕಬೇಕು, ಚಿಕ್ಕ ಜನಗಳಕ್ಕ ಅವ್ರಿಗೆ ಸಿಗದೇ ಇರುವಂಥ ಧರ್ಮನ ನಾವು ದಯಪಾಲ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ ಅಂತ ಯೋಚನೆ ಮಾಡಿ ನಾನು ಕಾಂಗ್ರೆಸ್ ಜೊತೆ ಭಾಗಿಯಾಗಿದ್ದೀನಿ.
ಕಳೆದ ಬಾರಿ ತಾವು ಕಳೆದ ಬಾರಿ ತಾವು ಬಿಜೆಪಿ ಏನಾದರೂ ಬಂದ್ರೆ ನಿಮ್ಮ ಅಭಿಪ್ರಾಯ?
ಮೊದಲನೇ ಸರ್ತಿ ನಾನು ಕಾಂಗ್ರೆಸ್ ವ್ಯಕ್ತಿ ಅಂತ ಗುರುತಿಸ್ಕೊಂಡಂಥ ಸಂದರ್ಭದಾಗ ನಾನು ತಾಲೂಕ್ ಪಂಚಾಯತಿ ಕಮಿಟಿ ಲಾಸ್ಟ್ ಮೀಟಿಂಗ್ ಮುಗಿದ ಮೇಲೆ ನನ್ನ ಮನ್ಸಿಗೆ ಈಗ ಹೇಳಿದ್ನಲ್ಲ, ಕಟ್ಟ ಕಡೆ ವ್ಯಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಆ ವ್ಯಕ್ತಿಗೆ ನ್ಯಾಯ ತಲುಪ್ಸೋಕ್ಕೆ ಸಾಧ್ಯ ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಮ್ಮ ತಂದೆಯವ್ರ ಪಾರ್ಟಿ ಬಿ ಜೆ ಪಿ ಆಗಿರೋದ್ರಿಂದ ನಾನು ನಮ್ಮ ಕುಟುಂಬದ ನಿಷ್ಠನಾಗಿ, ದೇಶ ಬದುಕಿನ ನಿಷ್ಠನಾಗಿ ಬದುಕಿನ ನಿಷ್ಠನಾಗಿ ಬಿ ಜೆ ಪಿಯಾಗ ತಾಲೂಕ್ ಪಂಚಾಯತಿ ಪೋಸ್ಟ್ಗೆ ಸ್ಪರ್ಧಿಸಿದ್ದೆ. ಚುನಾವಣೆ ಮುಗಿದಿದ್ದಾದಮೇಲೆ ನನ್ನ ನನ್ನ ನಾನೊಬ್ಬ ವ್ಯಕ್ತಿಯಾಗಿ ಆ ಪಾರ್ಟಿಯೊಳಗೆ ಐದು ವರ್ಷ ಧರ್ಮದಿಂದ ಜನಗಳ ಕೆಲಸ ನಾನು ಮಾಡಿದ್ದೀನಿ. ಅದಾದಮೇಲೆ ಒಬ್ಬ ವ್ಯಕ್ತಿಯಾಗಿ ನಾನು ಯೋಚನೆ ಮಾಡೋಷ್ಟು ಶಕ್ತಿ ಅದೇ ನನ್ಕ. ಸಮಾಜದಾಗ ಯಾವ ಪಾರ್ಟಿ, ಯಾವ ಪಕ್ಷ ಯಾವ ದಿಕ್ಕಿನಾಗ ಸಾಗ್ತಾ ಇದೆ, ಇವತ್ತು ಯಾವ ಪಾರ್ಟಿ ಜೊತೆಗೆ ಹೋದರೆ ನನ್ನ ಮನಸ್ಸಾಗಿರುವಂಥ ವಿ ಸಿದ್ಧಾಂತಗಳನ್ನು, ವಿಚಾರಗಳನ್ನು ಜನಗಳ ಜೊತೆ ಹಂಚ್ಕೊಂಡು ಬದುಕ್ಬೋದು ನಾನು ಅಂದಾಗ ಅವತ್ತು ನನಗೆ ಕಾಂಗ್ರೆಸ್ ಸರಿ ಅಂತ ಕಾಣಿಸ್ತು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ವಿದ್ಯುಕ್ತವಾಗಿ ನಮ್ಮ ಜೊತೆ ಇರ್ರಿ ಅಂತ ಮಾತಾಡಿದ್ದು ನಿಜ.
ಆವತ್ತಿನ ಸಂದರ್ಭಗಳೊಳಗೆ ನಾನು ಸಾಕಷ್ಟು ವಿಚಾರಗಳನ್ನ ಕೇಳ್ಪಟ್ಟೆ. ಕುಮಾರ್ನು ಬಚ್ಚೇಗೌಡರ ಅಧಿಕಾರದಾಗಿದ್ದಾಗ ಅಧಿಕಾರ ಬಯಸ್ತಾನೆ. ಇವತ್ತು ಎಂ ಟಿ ಬಿ ನಾಗರಾಜ್ ಅವರು ಎಮ್ ಎಲ್ ಎ ಆಗವ್ರೆ. ಎಂ ಟಿ ಬಿ ನಾಗರಾಜ್ ಹತ್ರ ಏನೋ ಪಡೆಯೋದಕ್ಕೆ ಕುಮಾರನ ಪ್ರಯತ್ನ ಮಾಡ್ತಾವನೆ, ಹಂಗಾಗಿ ಅಧಿಕಾರ ಇರೋ ಪಕ್ಷಕ್ಕೆ ತಕ್ಷಣ ಸೇರ್ಕೊಬಿಟ್ಟ. ನನಗೆ ನಾನು ಒಳ್ಳೆಯವನಾದರೆ, ನನ್ನ ಹತ್ರ ಶಕ್ತಿ ಇದ್ದರೆ ಎಲ್ಲ ಜನಕ್ಕೂ ನಾನು ಒಳ್ಳೆತನನ ಶಕ್ತಿ ಹಂಚೋಕೆ ಶಕ್ತಿ ಇರೋಂಥವು ನಾನು. ಹಂಗಿರೋವಾಗ ಯಾವುದೋ ಒಂದು ಅಧಿಕಾರದಿಂದ ಹೋದೆ ಅನ್ನೋ ವಿಚಾರ ನನಗೆ ಬೇಕಾಗಿರಲಿಲ್ಲ. ಹಂಗಾಗಿ ಈ ಎರಡೂವರೆ ವರ್ಷ ನಾನು ತಟಸ್ಥವಾಗಿ ನನ್ನ ವ್ಯಕ್ತಿಗತವಾದ ಜೀವನಗಳನ್ನ ನಾನು ಮಾಡ್ಕೊಂಡಿದ್ದೆ. ಇವತ್ತು ನಾನು ಯಾವುದೋ ಪಕ್ಷಕ್ಕೆ ಸೇರಿದವನಲ್ಲ. ಎರಡೂವರೆ ವರ್ಷ ನಾನು ತಟಸ್ಥ ವ್ಯಕ್ತಿ. ಇವತ್ತು ಜನ ನನಗೆ ಗುರುತಿಸ್ತಾರೆ, ಕುಮಾರನ ನಾಯಕತ್ವದಾಗ ನಾವು ಬದುಕ್ತೀವಿ ಅನ್ನೋ ಪ್ರೀತಿ ಅವರು ನನಗೆ ತೋರಿಸೋದು ನನಗೆ ಕಾಣಿಸ್ತು ಒಂದು ಮೂರು ತಿಂಗಳಿಂದ ಈಚೆಗಡೆ. ಸರಿ, ನನ್ನ ಗುರುತಿಸೋಂಥ ಜಾಗ ಮೀನ್ ವೈಲ್ ಆ ಜಾಗದಾಗ ನನ್ನ ಮ- ಸಿದ್ಧಾಂತಗಳು ಒಪ್ಪಂಥ ಜಾಗ ಸಿಕ್ಕಿರೋದ್ರಿಂದ ನಾನು ಮತ್ತೆ ಇವತ್ತು ಬಂದು ಈ ಪಾರ್ಟಿ ಜೊತೆ ಗುರುತಿಸ್ಕೊಂತ ಇದ್ದೀನಿ.
ಯಾವುದೇ ಒತ್ತಡಗಳು ಬಂದರೂ ತಾವು ಎಲ್ಲೂ ಹೋಗಲ್ಲ ಅಂತ.
ಒತ್ತಡ ಅನ್ನೋ ಪ್ರಶ್ನೆ ಬಂದವಾಗ ನಮ್ಮ ಸಿದ್ಧಾಂತಗಳ ಜೊತೆ ರಾಜಿ ಆಗೋದಕ್ಕೆ ಏನು ಹೇಳ್ಬೋದು, ಸಾಧ್ಯ ಇಲ್ಲ. ಇನ್ನು ಆ ವಯಸ್ಸನ್ನು ನಾನು ಮುಟ್ಟಿದ್ದೀನಿ, ಆ ವಯಸ್ಸನ್ನು ನಾನು ಮುಟ್ಟಿದ್ದೀನಿ.